ಅಬಕಾರಿ ತನಿಖಾ ದಳ ಯಾರೋ ಕಾಂಗ್ರೆಸ್ ಮುಖಂಡರು ಮುದ್ಮಡು ರಂಗಶಾಮಣ್ಣವರ ಜಮೀನಿನಲ್ಲಿ, ತೋಟದ ಮನೆಯಲ್ಲಿ ಎಣ್ಣೆ ಸ್ಟಾಕ್ ಮಾಡಿದ್ದಾರೆ ಅನ್ನೋ ದೂರಿನ ಆಧಾರದ ಮೇಲೆ ವೃತ್ತ ಆರಕ್ಷಕ ನಿರೀಕ್ಷಕರಾದ ಮಂಜುನಾಥ್ ಅವರ ನೇತೃತ್ವದಲ್ಲಿ ಸುಮಾರು ಒಂದು ಗಂಟೆಗಳ ಕಾಲ ನಮ್ಮ ತೋಟದ ಮನೆಯನ್ನು ಸಮಗ್ರವಾಗಿ ಪರಿಶೀಲನೆ ಮಾಡಿದ್ದಾರೆ. ಬಹುಶಃ ಏನು ಇಲ್ಲದೇ ಇರೋದ್ರಿಂದ ಬಂದ ದಾರಿಗೆ ಸುಂಕ ಇಲ್ಲದ ರೀತಿಯಲ್ಲಿ ಹೋಗಿದ್ದಾರೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ತಮ್ಮ ಮೂಲಕ ಈ ತಾಲೂಕಿನ ಜನತೆಗೆ ತಿಳಿಸಲಿಕ್ಕೆ ಇಚ್ಛೆ ಪಡ್ತೇನೆ. ಮುಂದುವರೆದು ದಿವಂಗತ ಸತ್ಯನಾರಾಯಣ ಸಾಹೇಬ್ರವರ ನೇತೃತ್ವದಲ್ಲಿ ಮೂವತ್ತೈದು ವರ್ಷಗಳ ಕಾಲ ನಿರಂತರ ಘಟಾನುಘಟಿ ರಾಜಕಾರಣಿಯಾಗಿ ಒಬ್ಬ ಸಾಮಾನ್ಯ ಕಾರ್ಯಕರ್ತನಾಗಿ ಬೆಳೆದಂತಹ ನಾನು ಇವತ್ತು ಶುದ್ಧ ಹಸ್ತನಾಗಿದ್ದೇನೆ, ಸರಿಯಾಗಿದ್ದೇನೆ. ಈ ರೀತಿಯ ಕೆಟ್ಟ ಯಾವುದೇ ನಡವಳಿಕೆ ನನ್ನಲ್ಲಿ ಇಲ್ಲ. ಆದರೂ ಕಿಡಿಗಿಡಿ ಕಾಂಗ್ರೆಸ್ಸಿಗರು ಮಾಡಿರೋಂಥ ಈ ಕೃತ್ಯವನ್ನ, ಈ ಕೆಲಸವನ್ನ ನಾನು ತೀವ್ರವಾಗಿ ವಿರೋಧಿಸ್ತೇನೆ. ಮತ್ತೆ ಇದನ್ನ ಈ ತಾಲೂಕಿನ ಜನ ಅತ್ಯಂತ ಗಂಭೀರವಾಗಿ ಗಮನಿಸಬೇಕು ಅನ್ನೋಂಥ ವಿನಂತಿಯನ್ನು ತಮ್ಮ ಮೂಲಕ ಮಾಡ್ತೇನೆ.